ಸ್ವಪ್ನ ಕಾಣುವೆ ನನ್ನ ಸೊಸೆ ಸರಸ್ವತಿ.
ಯಾಕೆ ಮಾಮ, ಚಹಾ ಸರಿಯಾಗಿಲ್ವೇ?
ಆ ಚಹಾ ಸರಿಯಾಗಿ ಆಗಿದೆ. ಚಹಾ ಮಾಡಿದ ಕೈಗಳಲ್ಲಿ ಅಮೃತ ಮೀರಿದೆ. ಆದರೆ ಚಹಾ ಮಾಡಿ ಕೊಟ್ಟ ಮುದ್ದು ಕೈಗಳ ಸವಿಯನ್ನ ಮನ ಸವಿಯಬೇಕಾಗಿತ್ತೋ ಏನು?
ಆದ್ರೇನು ಮಾಮ? ಮಾಮ,
ಸರಸ್ವತಿ, ಅಂದು ಇಂದಿನ ಬಾಳು ಸಮರಸದ ಸರೋವರವಾಗಿ ಹರ್ಷದಲ್ಲಿ ಹರಿದು ಬರಲು ಬಯಸಿದೆ. ಅಂದಿನ ಆ ದಿನದ ಸವಿನೆನಪು ಇಂದೆನಗೆ ಆಗುತ್ತಿದೆ. ಹೃದಯದಲ್ಲಿ ಕುದಿದೇಳುತ್ತಿದೆ ಆ ಶಾಗ್ನಿ ಜಲರಸ. ಆವ ಪರಿ ಮುಸುಕಿತೋ ಈ ಪರಿ ಇಂದೆನ್ನ ಕಂಗಳಿಗೆ.
ಮಾಮ ಏನಿದು?
ಏನೂ ಇಲ್ಲ, ಮನ ಬಯಸಿದನ್ನ ತೃಪ್ತಿ ಹೊಂದಲು ಯಾವ ಆತಂಕವೂ ಇಲ್ಲ. ಮನೆ ತುಂಬಿರುವೆ ಭಾಗ್ಯ ದೇವತೆಯಾಗಿ ಎಂದು ಎನ್ನ ಮನ ತುಂಬು ಪ್ರಣಯದ ರತಿಯಾಗಿ.
ಮಾಮ, ನನಗೆ ಯಾಕೋ ಭಯವಾಗ್ತಾ ಇದೆ.
ಭಯ ಪಡೆದಿರು ಸರಸ್ವತಿ, ಭಯದ ಲಯವಾಗಿ ಮನದ ಹಂದ್ರಕ್ಕೆ ಮಲ್ಲಿಗೆಯ ಮಹಾಬಳ್ಳಿಯಾಗಿ ಹಬ್ಬು. ಬನದಿ ಕಂಗೊಳಿಸಲಿ ಮೃದು ಬಗ್ಗೆಗಳು ಅರಳಿ. ಬಾ ಸಂಧ್ಯಾ.
ಮಾಮ, ಸೊಸೆನಾ ನಿಮಗೆ?
ಸುಂದರ ಸುಕೋಮಲ ಭರಿತ ಸೌಗಂಧ ಪುಷ್ಪದ ಪರಿಮಳವನ್ನು ಆಶೆ ಪಡೆದವನಾರು ಇಂದಿನ ಈ ಪ್ರಪಂಚದಲ್ಲಿ.
ಸುಂದರವಾಗಿದ್ರು ಸೊಸೆನಾ ನಿಮಗೆ? ನೀವು ಅನುಚಿತಕ್ಕೆ ಮನಸ್ಸು ಮಾಡಿದ್ದೀರಿ. ಇದು ಮನುಷ್ಯತ್ವಕ್ಕೆ ಸಲ್ಲದ ಕಾರ್ಯ.
ಹೇ ಹೇ, ಅದನ್ನೇನನ್ನು ನಾನು ಯೋಚಿಸಲು ಸಿದ್ಧನಿಲ್ಲ. ನಾನು ಬಯಸಿದ್ದು ಕೈಗೊಳ್ಳಲೇಬೇಕು. ನೋಡು ತುಂಬಿ ನಿಂತಿರುವ ಈ ಭಾಗ್ಯಶ್ರೀಯನ್ನ. ಇದೆಲ್ಲವೂ ನಿನ್ನ ಪದತಳಕ್ಕೆ ಸಮರ್ಪಿತ. ಬಾ ಬಾಯನ್ನ ಹೃದಯದ ರಗಿಳಿಯಾಗಿ, ಮನದ ಸಂಚಿಕೆಯಾಗಿ, ಕುಕ್ಕಿಲಿರುವ ಕೋಗಿಲೆಯಾಗು.
ಎಷ್ಟು ಹೊಲಸಾಗಿದೆ ನಿಮ್ಮ ಮನ. ಮಕ್ಕಳನ್ನು ಸೊಸೆಯರನ್ನು ಕಾಮನಾಟಕ್ಕೆ ಕರೆಯುವ ನಿಮ್ಮ ಕಂಗಳು ಹೆಂಗೆ ಹೋಗಬಾರ್ದೆ? ಶಿವ ಶಿವ ಭೂಮಿ ತಾಯಿ, ಎಂತ ಹೊತ್ತಿರೆಯಮ್ಮ ಇಂಥ ಪಾಪಿಗಳನ್ನ ಭೂಮಿಯ ಮೇಲೆ. ಬೇಡಿ ಬಾಬಾ, ಮೂಡದಿರಲಿ ನಿಮ್ಮ ಮನದಲ್ಲಿ ದುರುಳ ಹಾರೈಕೆ.
ಸರಸ್ವತಿ, ವ್ಯರ್ಥ ಮಾತುಗಳಿಂದ ಪ್ರಯೋಜನವಿಲ್ಲ. ಅಪಾರ್ಥವನ್ನ ಕೈ ಮಾಡಿ ಕರೆಯಿದರು. ನೀವೀಗ ಸುಖದಲ್ಲಿ ಲೋಲಾಡುತ್ತಿರುವುದು ಎನ್ನ ಹಿರಿ ಹೃದಯದ ಆದರ್ಶನಕ್ಕೆ ನಿದರ್ಶನ. ಒಲ್ಲೆನೆಂದು ಸಿರಿ ಹೊತ್ತಿಸದಿರು ಎನ್ನ ಮನದಲ್ಲಿ ಅಗ್ನಿಬಲ. ಬಾ ಸಂಧ್ಯಾ.
ಬೇಡಿ ಬಾಬಾ, ವಿನಯದಲ್ಲಿ ಶರಗೊಂಡೆ ಕಾಲಿಗೆರಿಗೆ ಬೇಡಿಕೊಳ್ಳಲು ಭಾರತಿ ಜಲನಿಧಿಯ ಕಲಕಿಸಿದರು, ಸರಸ್ವತಿಯ ಜೀವನಕ್ಕೆ ಕಿಚ್ಚು ಕೊಡದಿರು.
ಸರಸ್ವತಿ, ಒಂದು ವೇಳೆ ನೀ ನನ್ನ ಆಸೆ ನಿರಾಕರಿಸಿದ್ದೆ ಆದ್ರೆ ನಿನ್ನ ಗಂಡ ಬಸವನಿಗೆ ನಿನ್ನ ಹೆಣದ ಒಂದು ತುಂಡು ಸಹಿತ ಸಿಗಲಾರದು.
ಅದೇ ಒಳ್ಳೆಯದು, ಹರಣವನ್ನೇ ಹೇರು. ಆದ್ರೆ ಶೀಲಕ್ಕೆ ಮಾತ್ರ ಕಲಂಕ ತಗಲಿಸಿದರು. ಕಲಂಕಿತಳಾಗಿ ಬಾಳುವ ಹೆಣ್ಣು ಭಾರತೀಯ ಹುಣ್ಣು. ನಿಮ್ಮ ಸೊಸೆಗೆ ಗರತಿಯಾಗಿ ಬಾಳು ಎಂದು ಶುಭಾಶೀರ್ವಾದ
ಶುಭಾಶೀರ್ವಾದ ಸರಸ್ವತಿ. ಒಂದು ವೇಳೆ ನೀ ನನ್ನ ಆಸೆ ನಿರಾಕರಿಸಿದ್ದೆ ಆದ್ರೆ ನಿನ್ನ ಮೇಲೆ ಬಲಾತ್ಕಾರ.
ಬೇಡಿ ಬಾಬಾ. ತಂದೆಯ ತಾಯಿಯ ಬಂಧು ಹಾಗೂ ಪರಮ.
ತಂದೆಯಾಗು, ತಾಯಿಯಾಗು.
ಚಿಕ್ಕಪ್ಪ, ಏಕಿಲ್ಲ ತಂಗಿ, ಪಾಪವನ್ನು ಎದುರಿಸುವ ಶಕ್ತಿ ಪುಣ್ಯಕ್ಕಿಲ್ಲವೇ? ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ. ಗರತಿಯರ ಶೀಲಕ್ಕೆ ಭಂಗ ತರಬೇಕೆಂದಿರುವ ಇಂಥ ಚಾಂಡಾಲರ ಕಣ್ಣು ಕೀಳುವ ಶಕ್ತಿ ಗರತಿಯರ ಕಿರು ಬೆರಳಿನಲ್ಲಿದೆ. ಹೀಗೇಕೆ ನಡುಗುತ್ತಾ ನಿಂತಿರುವೆಮ್ಮ? ಒತ್ತು ಕೆಡವಮ್ಮ ಈ ಪಾಪಿ ಎದುರು ನಡೆಯುವಂತೆ. ಕೇಳಿ ನಮ್ಮ ಆಕಸ್ಮಿಕವಾಗಿ ನಿನ್ನ ಚೀರುಕೆಯನ್ನ, ಪ್ರಮಾದ ಏನಿದೆ ಎಂದು ಸಾಗಿ ಬರಲು ಕಂಡೆನು ಈ ಹೀನ ಕೃತಿಯನ್ನ. ಏನು ಚಿಕ್ಕಪ್ಪ, ಮಲ ವಿಸರ್ಜನೆ ಮಾಡುವ ಮಲಿನ ಮಲೆ ಆಯ್ತಲ್ಲೋ ಈ ನಿನ್ನ ಮನ. ಮುದುವನಾದರೂ ಮಾಡಲು ಹತ್ತಿದ ಅಲ್ಲದ ಕಾರ್ಯವನ್ನ ಅದೆಂತೂ ಒಪ್ಪಿತೋ ಈ ನಿನ್ನ ನಿರ್ಲಜ್ಜ ಮನ.
ಏಯ್, ಮುಚ್ಚೋ ಬಾಯಿನ.
ಮುಚ್ಚು ನಾಯಿ, ಹುಚ್ಚು ನಾಯಿ. ಪತಿ ಊರಲ್ಲಿಲ್ಲದಾಗ ಸತಿಯ ಶೀಲಕ್ಕೆ ಭಂಗ ತರಬೇಕೆಂದು ವ್ಯಾಪಾರ ನೆವದಿಂದ ಹೊರಗಟ್ಟಿರುವೆ ಬಸವರಾಜರನ್ನ. ದ್ರೋಹಿಗಳು, ವಂಚಕರು, ಅಕ್ಕ ತಂಗಿಯರೊಂದಿಗೆ ಹೆತ್ತ ಮಕ್ಕಳೊಂದಿಗೆ ಹೆಚ್ಚೇನು ಸೊಸೆಯೊಂದಿಗೆ ಕಾಮನಾಟಾಡುವ ನಿಮ್ಮಂತ ಕಾಮುಕ ರೀತಿ ಇದ್ದರಿಂದಲೇ ಕಲಿಯುಗ ಇನ್ನೂ ಮುಂದುವರೆದಿದೆ. ಆದ್ರೆ ಇದೇ ಕಲಿಯುಗದಲ್ಲಿ ಮಾಡಿದ ಕ್ರೂರ ಕೃತಿ ಘೋರ ಫಲವನ್ನು ಇದೇ ಕಲಿಯುಗದಲ್ಲಿ ಅನುಭವಿಸಬೇಕು ಅಂತ ಕಲಿ ಗ್ರಂಥದ ಮತ್ತೊಂದು ಪುಟದಲ್ಲಿ ಉಲ್ಲೇಖಿಸಲ್ಪಟ್ಟಿದೆ ಅನ್ನೋದು ಯಾವ ಕಾಲಕ್ಕೂ ಮರಿಬೇಡ.
ಅಣ್ಣ, ಭಯವಾಗ್ತಾ ಇದೆ ನನಗೆ.
ಭಯಪಡಬೇಡಮ್ಮ. ಈ ಒಬ್ಬ ನಾಗರಾಜರೇಕೆ ಇಂಥ ನೂರು ಜನ ನಾಗರಾಜರು ಬಂದ್ರು ಹೆದರುವ ಒಳ್ಳೆದೇ ನನ್ನದಲ್ಲ. ಚಿಕ್ಕಪ್ಪ, ಇನ್ನೊಂದು ಸಾರಿ ನನ್ನ ತಂಗಿ ಸರಸ್ವತಿಗೆ ಓಜಕ್ಕೆ ಹೋದದ್ದಾದ್ರೆ ನಿನ್ನನ್ನ ಚರ್ಚೆ ಕೊಂದನು ಎಚ್ಚರ.
ಹೆಚ್ಚು ಹೊತ್ತು ಇಲ್ಲಿ ನಿಂತು ನೀನು ಮಾತನಾಡಿದ್ದೆ ಆದ್ರೆ ಗೊತ್ತಿ ಬಾಯಿಗಿನ ಒಂದೊಂದು ಹಾಲು ಕಿತ್ತು ಬಿಟ್ಟೇನು.
ಬಲ್ಲೆ ಚಿಕ್ಕಪ್ಪ ಬಲ್ಲೆ, ಧರ್ಮದ ಮೇಲೆ ಕೈ ಎತ್ತಿ ಬಾಳುವ ಶಕ್ತಿ ಕರ್ಮಕ್ಕಿರುವುದಿಲ್ಲ. ನನ್ನ ಬಾಳಗಿನ ಹಲ್ಲು ಉದುರಿಸೋದಕ್ಕಿಂತ ಮುಂಚಿತವಾಗಿ ನಿನ್ನ ಬಾಳಗಿದೆಲ್ಲ ಕೃತ್ರಿಮ ಹಲ್ಲು ಗಗನ ಕಂಡವು ಜೋಕೆ.
ಏಯ್, ಇದು ನನ್ನ ಮನೆ. ನನ್ನ ಮನೆಯಲ್ಲಿ ನಿಂತಿದ್ದೀಯಾ, ಎಚ್ಚರದಿಂದ ಮಾತಾಡು. ಮೊದಲು ನನ್ನ ಮನೆ ಬಿಟ್ಟು ಹೊಸಲಾಚೆ ಹೋಗು.
ನಿನ್ನ ಮನೆ ನೀನೇ ಬಿದ್ದು ಒದ್ದಾಡು. ತಂಗಿ, ನಾನೇನು ಬರ್ತೀನಮ್ಮ.
ಅಣ್ಣ, ನನ್ ಬಿಟ್ಟು
ಈ ಸಮಯದಲ್ಲಿ ನಿನ್ನನ್ನು ಕರ್ಕೊಂಡು ಹೋಗುವುದು ಅನುಚಿತವಮ್ಮ.
ನನ್ನ ಶೀಲ ಹಾಳು ಮಾಡ್ಲೆಂದು ಈ ದುರುಳನಿಗೆ ಅನ್ನು ನೀಡಿ ಹೋಗುವಿಯ? ನನ್ನ ಇಲ್ಲೇ ಬಿಟ್ಟು ಹೋಗಿದ್ಯಾದ್ರೆ ಆ ಕ್ಷಣದಲ್ಲಿ ಕೇಳುವೆ ನನ್ನ ಸಾವಿನ ಸುದ್ದಿ.
ಛೀ, ಅನರ್ಥಕ್ಕೆ ಮನಸ್ಸು ಮಾಡಿದ್ರಮ್ಮ. ನನ್ನ ನಿನ್ನ ಮನಸ್ಸು ಪವಿತ್ರವಾಗಿರುವಾಗ ನಾವು ಯಾವುದಕ್ಕೂ ಹೆದರೋದು ಬೇಡ. ನಿನ್ನ ಪತಿ ಬರೋವರೆಗೂ ನನ್ನ ಮನೆಯಲ್ಲಿ ನನ್ನ ತಂಗಿಯಾಗಿರುವಂತೆ ನಡಿಯಮ್ಮ.
ಸರಸ್ವತಿ,
ನೀನೇನು ಯೋಚನೆ ಮಾಡಬೇಡ, ನಡಿಯಮ್ಮ.
ಸರಸ್ವತಿ,
ನೀ ನಡಿಯಮ್ಮ.
ಏಯ್!
Let's go.
अरे मुदिया, मुसीबत में शरीफों की शराफत कम नहीं होते। गर्व सोना टुकड़े टुकड़े क्यों ना हो जाए, कीमत कम नहीं होते। वाह रे वाह मुदवा।